ಸಮಯಕ್ಕೆ ಸರಿಯಾಗಿ ಬರ್ತೀನಂತ ಹೇಳಿದ ಅರವಿಂದ್ ನನಗೋಸ್ಕರ ಬಂದು ಹೋಗಿರ್ಬೋದೇ? ಇಲ್ಲ ನಾನು 10 ನಿಮಿಷ ಲೇಟ್ ಆಯಿತು ಅಂತ ದಾರಿ ಕಾಯ್ದು ಹೋಗಿರ್ಬೋದು. ನಾನೇ ಹೋಗಿ ಒಂದು ಹೆಜ್ಜೆ ಕರೆದುಕೊಂಡು ಬಂದ್ರಾಯ್ತು.
ಏನು ಅಂಬಿಕಾ, ಯಾವ ಕಡೆಗೆ ಪಯಣ? ಅರಗಿಣಿ ಅಂತರಂಗದಲ್ಲಿ ಬಯಸಿದ ಹಕ್ಕಿ ಸಮಯಕ್ಕೆ ಸರಿಯಾಗಿ ಬರಲಾರದನ್ನು ಕಂಡು ದಿಕ್ಕು ತಪ್ಪಿರುವೆಯಾ? ಅಥವಾ ಅಮೃತದ ಸವಿಜೇನನ್ನು ಸವಿಯಲು ಬಾರದ ದುಂಬಿಯ ದಾರಿಯ ಕಾಯ್ದು ಕಂಗಾಲಾಗಿರುವೆಯಾ? ಇದಕ್ಕೆ ನೀನೇನು ಚಿಂತಿಸುವ ಅವಶ್ಯಕತೆ ಇಲ್ಲ. ನೀನಾಗಲೇ ಬಯಸಿ ಬೇಡುವ ಮುನ್ನ ಕಲ್ಪ ವೃಕ್ಷವಾಗಿ ಬಂದಿರುವ ಈ ದುಂಬಿಯನ್ನು ನೀನು ತಿರಸ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಭಯ ಹುಟ್ಟಿತೆ?
ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಬೆಳೆದ ಪ್ರೀತಿಯ ಹಕ್ಕಿ. ಹಾರುವ ಹಕ್ಕಿಯನ್ನು ಕಂಡು ಕುಕ್ಕಲು ಬರುವ ನಿಮ್ಮಂತ ರಣ ಹದ್ದುಗಳ ಕೈ ಕತ್ತರಿಸುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, 3 ವರ್ಷದಿಂದ ನೋಡ್ತಾ ಇದ್ದೀನಿ, ಹೆಜ್ಜೆ ಹೆಜ್ಜೆಗೂ ನನ್ನನ್ನು ಹಿಂಬಾಲಿಸ್ತಾ ಇದ್ದೀರಾ. ಹೇಗಾದ್ರೂ ಮಾಡಿ ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ. ಹೆಣ್ಣು ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಮಾರುಕಟ್ಟೆಯಲ್ಲಿ ಇಟ್ಟಿರುವ ಹಣ್ಣು ಅಂತ ತಿಳಿದಿದ್ದೀರೋ ಅಥವಾ ಕಾಲಿನಿಂದ ಒದೆಯುವ ಧೂಳು ಅಂತ ತಿಳಿದುಕೊಂಡಿದ್ದೀರೋ?
ನೋ ಅಂಬಿಕಾ, ನೋ. ನೀ ಹೇಳ ಹಾಗೆ ನಾನು ತಿಳ್ಕೊಂಡಿಲ್ಲ. ನನ್ನ ಕಣ್ಣಲ್ಲಿ ನಿನ್ನಂತಹ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿರೋ ಬೆಣ್ಣೆ ಅಂತ ತಿಳ್ಕೊಂಡಿದ್ದೇನೆ. ಈ ಬೆಣ್ಣೆ ಎಂಬ ಹಣ್ಣು ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಪವಿತ್ರ ಪಾತ್ರೆಯಲ್ಲಿ ಇರುವ ಹಾಲಾಗಿ ಕಂಡಿದ್ದು ನಿಜ. ಆ ಹಾಲನ್ನು ನಾನು ಕುಡಿಯಬೇಕೆಂದು ಬಯಸಿದ್ದು ನಿಜ. ಆದರೆ ಏನ್ ಮಾಡೋದು ಅಂಬಿಕಾ, ಆ ದರಿದ್ರ ಅರವಿಂದ್ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜ ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟು ಬಿಟ್ಟ. ಈಗ ನೀನು ಹಾಲಿನಿಂದ ಮೊಸರಾಗಿದ್ದೀಯಾ. ನಿನ್ನ ಮನಸ್ಸು ಮದುವೆಗೆ ಮುಂದಾಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಈಗ ನಿನ್ನ ಮೇಲೆ ನನ್ನ ಹಂಬಲ ಹುಟ್ಟುತ್ತಾ ಇದೆ. ಈಗ ನೀನು ಬೆಣ್ಣೆಯಿಂದ ತುಪ್ಪವಾಗಿದ್ದೀಯಾ. ಈಗೇನಾದರೂ ನಾನು ಸುಮ್ಮನೆ ಬಿಟ್ರೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗ್ತೀಯಾ. ಅದಕ್ಕಾಗಿ ಯಾರೂ ಕಾಣದ ಈ ದಟ್ಟಡವಿಯಲ್ಲಿ ಈ ಬೆಣ್ಣೆಯನ್ನ ಕದ್ದು ತಿನ್ನಲು ಹೇಸುವವನಲ್ಲ ಈ ಕಟುಕ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಪವಿತ್ರ ಪಾತ್ರೆಯಲ್ಲಿ ಮುಚ್ಚಿಟ್ಟಿದ ಬೆಣ್ಣೆಯನ್ನು ಕದ್ದು ತಿನ್ನಲು ಬಂದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ಮೈ ತುಂಬ ಬೆತ್ತದ ಬೆರಳು.
ಮುಚ್ಚೆ ಬಾಯ್.
ಏಯ್ ಅಂಬಿಕಾ, ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದಕ್ಕೆ ಈ ಮಂಗ ಕಾಲಿಟ್ಟು ಕೆಡಿಸುವ ಮುಂಚೆ ನೀನಾಗಲೇ ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲವಾದ್ರೆ ನನ್ನ ಹಠವನ್ನ ಈಡೇರಿಸಿಕೊಳ್ಳುವುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಅಂಬಿಕಾ.
ಮುಚ್ಚೋ ಬಾಯಿ. ಇಚ್ಛೆ ಇಲ್ಲದ ಹೆಣ್ಣನ್ನು ಚುಚ್ಚುವಾಗಿ ಕರೆದಿದ್ದೆ ಆದ್ರೆ ನಿನ್ನನ್ನು ಚಂಡಿ ಚಾಮುಂಡಿಯಾಗಿ ರಕ್ತ ಕುಡಿಯಬೇಕಾಗುತ್ತೆ. ನೋಡು ಮಾಂತೇಶ್, ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಒಲ್ಲದ ಹೆಣ್ಣನ್ನು ಒತ್ತಾಯಿಸಿದ್ರೆ ಹುತ್ತಿನಲ್ಲಿರೋ ಹಾವನ್ನು ಕೆಣಕಿದ ಹಾಗೆ ಬಲು ಎಚ್ಚರದಿಂದ ಬದುಕು ಈ ಸಮಾಜದಲ್ಲಿ.
ಏ ಅಂಬಿಕಾ, ನಿನ್ನ ಎಚ್ಚರಿಕೆ ಉಪದೇಶದ ತತ್ವಗಳು ಕೇವಲ ನನ್ನ ಚಪ್ಪಲಿ ಸಮಾನ. ನನ್ನ ಬಯಕೆಯಲ್ಲಿ ಎಂಥ ಹಠಮಾರಿ ಹೆಣ್ಣಾದರೂ ಸರಿ, ಒಂದು ಸಾರಿ, ಒಂದೇ ಒಂದು ಸಾರಿ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟವನಲ್ಲ ಈ ಮಹಾಂತೇಶ. ಅದಕ್ಕಾಗಿ ನನ್ನ ಘಟ ಉರುಳಿದರೂ ಸರಿ, ನನ್ನ ಘನತೆಯನ್ನು ಹಾಳು ಮಾಡಿಕೊಳ್ಳುವ ವ್ಯಕ್ತಿ ನಾನಲ್ಲ. ಏ ಅಂಬಿಕಾ, ಹಾವಿನ ಹುತ್ತಕ್ಕೆ ಕೈ ಹಾಕಿದರೆ ಹಾವು ಕಚ್ಚುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯನಾದಕ್ಕೆ ಆಟವಾಡಿಸುವುದು ನನಗೆ ಚೆನ್ನಾಗಿ ಗೊತ್ತು. 10 ಹಾವುಗಳ ವಿಷವನ್ನು ನುಗ್ಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನಲ್ಲಿದೆ ಅಂದಾಗ, ಯಕಚ್ಚಿತ ನೀನೊಂದು ಸಣ್ಣ ಜಾತಿಯ ಹೆಣ್ಣು ನನ್ನ ಕಣ್ಣಲ್ಲಿ ತುಂಬಾ ತುಂಬಾ ಕೀಳಾಗಿ ಕಾಣ್ತಾ ಇದೀಯಾ ಅಂಬಿಕಾ.
ಕಂಡಂತೆ ಬೊಗಳಿ ನನ್ನ ಕೋಪವನ್ನು ಹೆಚ್ಚಿಸಬೇಡ. ಹೆಣ್ಣು ಅಂದ್ರೆ ಹುಳು ಅಂತ ತಿಳಿದುಕೊಂಡಿದ್ದೀಯೇನೋ? ಎಷ್ಟೋ ಜನ ಇತಿಹಾಸದ ಪುಟವೊಮ್ಮೆ ತಿರುವಿ ನೋಡು. ವಿಶ್ವಾಮಿತ್ರ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ. ತ್ರೇತ ಯುಗದಲ್ಲಿ ರಾವಣ ಶಿವಭಕ್ತ ನೆನೆಸಿಕೊಂಡ ಸೀತೆಗಾಗಿ ಮಣ್ಣು ಮುಕ್ಕಿ ಹೋದ. ಅದರಂತೆ ಈ ಸಮಾಜದಲ್ಲಿ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯ ಎಲ್ಲವನ್ನು ಕಳೆದುಕೊಂಡಿದ್ದಾರೆ. ನೀನು ಅದರಂತೆ ಆಗ್ಬೇಡ. I say first get out.
What you say? Get out. ಏ ಬೇಬಿ, ಹೊರಟು ಹೋಗೋಕೆ ಬಂದಿದ್ರೆ ನಾನು ಇಷ್ಟೊತ್ತು ನಿನ್ ಜೊತೆ ಮಾತಾಡ್ತಿದ್ನಾ? ಏಯ್, ಅದೇನೋ ಹೇಳ್ದಲ್ಲ ಹೆಣ್ಣುಗಳ ಇತಿಹಾಸ. ಅಲ್ಲ, ನೀನು ಬರೀ ಸ್ಕೂಲಲ್ಲಿ ಬರೀ ಹೆಣ್ಮಕ್ಳ ಇತಿಹಾಸ ಅಷ್ಟೇ ಓದಿದ್ಯಾ ಅನ್ಸುತ್ತೆ. ಒಂದ್ಸರಿ ಆ ಇತಿಹಾಸದ ಪುಟದ ಪುಸ್ತಕ ತೆಗೆದು ಹಿಂದಿಂದ ಓದು, ಗೊತ್ತಾಗುತ್ತೆ ಅವಾಗ ಪುರುಷರ ಪೌರುಷದ ಪರಾಕ್ರಮ. ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ತಲೆ ತಲೆ ತೆಗೆದುಕೊಳ್ಳಲು ಸಿದ್ಧ, ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಪ್ರಾಣ ಕೊಡಲು ಸಿದ್ಧ. ಹೊಲ, ಮನೆ, ಮಾರು, ಆಸ್ತಿ, ಐಶ್ವರ್ಯ ಎಲ್ಲವೂ ಸರ್ವನಾಶವಾದರೂ ಚಿಂತೆ ಇಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ, ಇಟ್ಟುಕೊಂಡು ಆಳಬೇಕೆಂಬ ಕೆಟ್ಟ ಹಠದವನ ನಾನು. ಏ ಅಂಬಿಕಾ, ಸುಮ್ಮನೆ ಹಠ ಮಾಡದೆ ಬಂದು ಬಿಡು.
ಮಾಂತೇಶ್, ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾದ್ರೆ ನಿನಗೆ ನನ್ನ ನಾಣೆ ಆಗಿದೆ. ನನ್ನ ಕೈಯಲ್ಲಿ ಅಂತೆ ಕಾಣಬೇಕಾಗುತ್ತೆ ಮೂರ್ಖ.
ಏ ಅಂಬಿಕಾ, ನನ್ನ ನಾಟಕದ ನಾಂದಿ ಪ್ರಾರಂಭವಾಗುವ ಮುನ್ನವೇ ನಡೆಯುತ್ತದೆ ನಿನ್ನ ಶೀಲಹರಣ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳ ನಾಯಕಿಯಾದರೂ ಸರಿ, ನೀನು ನನ್ನವಳಾಗ್ಲೇಬೇಕು.
ನೋಡು ಮಾಂತೇಶ್, ಹಠಕ್ಕೆ ಬಿದ್ದು ಅವಮಾನ ಆಗ್ಬೇಡ, ನನ್ನ ಮಾತು ಕೇಳು.
ಅಂಬಿಕಾ, ಕೇಳೋಕ್ಕೂ ಸಮಯ ಇಲ್ಲ, ಹೇಳೋಕ್ಕೂ ಸಮಯ ಇಲ್ಲ. ಏಯ್ ಬಾರೆ.
ಕತ್ತೆಗೆ ಲೆತ್ತೆ ಪೆಟ್ಟು ಅನ್ನೋ ಹಾಗೆ ನಿನಗೆ ಇದೇ ಸರಿಯಾದ ಪಾಠ.
ಅಂಬಿಕಾ, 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 ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟಿ ಮತ್ತಷ್ಟು ಕ್ರೋಧ ಗೆಬ್ಬಿಸಿದೆ. ಈ ಕ್ರೋಧ ಗೆದ್ದ ಘಟಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುತ್ತದೆಯೋ ಗೊತ್ತಿಲ್ಲ. 10 ಕೊಲೆಗಳನ್ನು ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮನೆತನಕ್ಕೆ ಉಂಟು. ಅಂದಾಗ ನಿನ್ನನ್ನು ಕೊಲೆ ಮಾಡೋದೇನು ದೊಡ್ಡ ಮಾತಿರಲಿಲ್ಲ, ನಿಂತ ಜಾಗದಲ್ಲೇ ನಿನ್ನನ್ನು ಕೊಲೆ ಮಾಡಬಹುದಿತ್ತು. ಆದ್ರೂ ಯಾಕೆ ಬಿಟ್ಟೆ ಗೊತ್ತಾ? ನಿನ್ನಲ್ಲಿ ಸರಸವಾಡಬೇಕೆಂಬ ಒಂದೇ ಒಂದು ಬಯಕೆಯಿಂದ ನಿನ್ನನ್ನು ಬಿಟ್ಟಿದ್ದೇನೆ. ಮುಂದೆ ಇದೇ ರೀತಿ ನೀನು ಧಿಕ್ಕರಿಸಿ ಹೋಗಿದ್ದೆ ಆದರೆ ನಿನ್ನ ಬಾಳು ನರಕವಾಗುವುದರಲ್ಲಿ ಸಂದೇಹವೇ ಇಲ್ಲ. ಆದ್ರೂ ಅಂಬಿಕಾ, ನೀನೇನೇ ಅನ್ನು, ನೀನೆಷ್ಟೇ ತಿರಸ್ಕರಿಸು, ಆದ್ರೂ ಮನಸ್ಸು ನಿನ್ನನ್ನೇ ಬಯಸ್ತಾ ಇದೆ ಅಂಬಿಕಾ, ನಿನ್ನನ್ನೇ ಬಯಸ್ತಾ ಇದೆ. ಪ್ಲೀಸ್ ಅರ್ಥ ಮಾಡ್ಕೋ ಅಂಬಿಕಾ, ಅರ್ಥ ಮಾಡ್ಕೋ. I love you Ambika, I love you.
I love you, I love you, I love you, I love you. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಓ ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ.
ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ.
ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಓ ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ.
ಆಹಾ.
ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ಕೊನೆಯವರೆಗೂ ನೀ ಪ್ರೀತಿಸು, ಪ್ರೀತಿಯಲ್ಲಿ ನೀ ಬಂಧಿಸು, ಬಾರು ನನ್ನ ಇನಿಯ ನಾನಿಡುವೆ ಜೀವವ, ಬಾರು ನನ್ನ ಇನಿಯ ನಾನಿಡುವೆ ಜೀವವ.
ಓ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ.
ಹೇ ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಲಾ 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 ಲಾ.
ಛೇ, ದರಿದ್ರ ಕನಸು.